A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಯಮನೂರು ಚಾಂಗದೇವರ ರಾಜಾಬಾಗಸವಾರ ಗುರು ಭಕ್ತರ ಬೆಣ್ಣೆಹಳ್ಳದಲ್ಲಿ ಸ್ಥಾನ ಅದ್ದೂರಿ ದೇವರ ದರ್ಶನ. ರಾಜ್ಯ, ಹೊರ ರಾಜ್ಯದ ಸಾವಿರಾರು ಜನ ಭಾಗಿಯಾಗಿರುವ ಹಿಂದೂ ಮುಸ್ಲಿಂ ಭಾವೈಕ್ಯತೆ ಸಾರುವ ಯಮನೂರು ಗ್ರಾಮದ ರಾಜಾಭಾಗ ಸವಾರ ಊರ್ಫ ಚಾಂಗದೇವರ ಜಾತ್ರೆ ಮುಗಿದ್ರೂ ಕೂಡ ಪ್ರತಿ ಗುರುವಾರ ದೇವರ ದರ್ಶನ ಎರಡು ತಿಂಗಳ ಕಾಲ ವಿಜೃಂಭಣೆಯಿಂದ ನಡೆಯುತ್ತೆ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗಂಧಾಭಿಷೇಕ ಅಂದರೆ ಸಂದಲ್ ಉರುಸು ಜರುಗುತ್ತೆ. ಅದೇ ರೀತಿ ಪ್ರಕಾರವಾಗಿ ಅಭಿಷೇಕದ ದಿನ ಸಂತರು ನಂದಾದೀಪ ಬೆಳಗಿಸಲು ಬೆಣ್ಣೆಹಳ್ಳದ ನೀರು ತೆಗೆದುಕೊಂಡು ಹೋಗ್ತಾರೆ. ನಂತರ ಚಾಂಗದೇವರ ದೇವಸ್ಥಾನದಲ್ಲಿ ದೀಪ ಬೆಳಗಿಸುವ ಮೂಲಕ ಜಾತ್ರೆಗೆ ಚಾಲನೆ ನೀಡಲಾಗುತ್ತೆ. ಯಮನೂರು ಜಾತ್ರೆ ಹಿಂದೂ ಪದ್ಧತಿಯ ಪ್ರಕಾರ ಪೂಜೆ ಅಭಿಷೇಕ ನಡೆದರೆ ಮುಸ್ಲಿಂ ಸಂಪ್ರದಾಯದಂತೆ ಫಾತಿಹಾ ಒಂದೇ ಸಮುದಾಯಕ್ಕೆ ಎರಡು ಪ್ರಾರ್ಥನೆಗಳು ನಡೆಯುವುದು ಕ್ಷೇತ್ರದ ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ. ಇನ್ನು ಯಮನೂರಿನಲ್ಲಿ ನೆಲೆ ಊರಿರುವ ಚಾಂಗದೇವರ ಇತಿಹಾಸ ತುಂಬ ಇತಿಹಾಸವನ್ನು ಒಂದು ಹೊಂದಿದ್ದು, ಈ ಸಂದರ್ಭದಲ್ಲಿ ಅನೇಕ ರಾಜ್ಯ, ಹೊರ ರಾಜ್ಯದ ಭಕ್ತರು ಕೂಡ ಆಗಮಿಸ್ತಾರೆ. ದೇವಸ್ಥಾನದಿಂದ ಎರಡು ಕಿಲೋಮೀಟರ್ ದೂರವಿರುವ ಬೆಣ್ಣೆಹಳ್ಳದಲ್ಲಿ ಸ್ನಾನ ಮಾಡಿದರೆ ಮೈಮೇಲಿರುವ ಯಾವುದೇ ಚರ್ಮ ರೋಗವಾದರೂ ಕೂಡ ಪರಿಹಾರವಾಗುತ್ತೆ ಎನ್ನುವಂಥ ನಂಬಿಕೆಯಲ್ಲಿನ ಭಕ್ತರದು. ಹಳ್ಳಕ್ಕೆ ಬಂದ ಭಕ್ತರು ಬಾಟಲ್ಗಳಲ್ಲಿ ಹಳ್ಳದ ನೀರನ್ನು ತುಂಬಿಕೊಂಡು ಹೋಗ್ತಾರೆ. ಭಕ್ತರು ಹಸ್ತ, ಕುದುರೆ, ಸರಗಿ, ಕಾಣಿಕೆ, ಸಕ್ಕರೆ ಇತ್ಯಾದಿಗಳನ್ನು ಚಾಂಗದೇವರ ಗದ್ದುಗೆಗೆ ಇಟ್ಟು ಹರಕೆಯನ್ನು ತೀರಿಸ್ತಾರೆ. ಹಿಂದೂ ಮುಸ್ಲಿಂ ಸಂಪ್ರದಾಯದಂತೆ ಪೂಜೆ, ಪ್ರಾರ್ಥನೆ, ಬೆಣ್ಣೆಹಳ್ಳದ ಸ್ನಾನ ಸರ್ವರೋಗಕ್ಕೂ ಮದ್ದು ಎನ್ನುವ ನಂಬಿಕೆ ಇಲ್ಲಿನ ಭಕ್ತರದಾಗಿದೆ.
ಹೊರ.